ಸರ್ವೆ ನಂಬರ್ ನೂರ ಅರವತ್ತ ಒಂದರಲ್ಲಿ ಕುರುಬ್ರಳ್ಳಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಏನೋ ಒಂದು ದೂರನ್ನು ಕೊಡ್ತೀವಿ, ಬೃಹತ್ ಅಕ್ರಮವಾಗಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ದೂರನ್ನು ಕೊಡ್ತಾರೆ. ಅದನ್ನು ಕೂಡ ಹೋಗ್ತಾರೆ, ನಾವು ಅನುಮತಿಯನ್ನು ಕೊಟ್ಟಿಲ್ಲ, ನಮ್ಗೆ ಸಂಬಂಧ ಇಲ್ಲ ಥರ ಒಂದು ಉಡಾಫೆ ಉತ್ತರನ ಕೊಡ್ತಾರೆ. ಅಂದರೆ ಇನ್ನು ಯಾರನ್ನ ಪ್ರಶ್ನೆ ಮಾಡಬೇಕು ಈ ಪಂಚಾಯತಿಲಿ ನಾವು? ಅದಕ್ಕೆ ನಾವು ಹೋಗಿ ಖುದ್ದಾಗಿ ಚನ್ನೇನಹಳ್ಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ನಮ್ಮೆಲ್ಲ ಏನೆಲ್ಲ ದೂರುಗಳಿದ್ದಾವೆ, ಕೂಡಲೇ ಲೋಕಾಯುಕ್ತಕ್ಕೆ ಪ್ರಕರಣವನ್ನು ದಾಖಲು ಮಾಡಿ ಈ ಅಧಿಕಾರಿಯನ್ನು ಇಲ್ಲಿರುವಂಥ ಯಾರೆಲ್ಲ ಶಾಮೀಲಾಗಿದ್ದಾರೆ ಅಂಥವರ ಸೇವೆಯಿಂದ ವಜಾಗೊಳಿಸಿ ಕಾನೂನು ರೀತಿ ಕ್ರಮಗಳನ್ನು ನಾವು ಕ ಜರುಗಿಸಬೇಕು ಅಂತ ಒಂದು ಬೃಹತ್ ಹೋರಾಟದ ಕರೆಯನ್ನು ಕೊಡ್ತಾನೆ. ಈಗಲಾದರೂ ಈ ವಿಚಾರದಲ್ಲಿ ಕೂಡಲೇ ಕ್ರಮ ಕೈಗೊಂಡ್ರೆ ವಿಚಾರವನ್ನು ಇವತ್ತು ಮಾಧ್ಯಮ ಮುಖಾಂತರ ಇವತ್ತು ಏನನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ, ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಬರುವಂಥ ಅನುದಾನವನ್ನು ಸರಿಯಾಗಿ ಬಳಕೆಯನ್ನು ಮಾಡಿದರೆ ಪ್ರತಿ ಗ್ರಾಮವೂ ಕೂಡ ಅಭಿವೃದ್ಧಿಯನ್ನು ಹೊಂದುತ್ತದೆ. ಯಾಕಂದರೆ ಇವತ್ತು ಸಾಕಷ್ಟು ಸರ್ಕಾರ ಸಾಕಷ್ಟು ಹಣವನ್ನು ಇವತ್ತು ಪ್ರತಿ ಗ್ರಾಮ ಪಂಚಾಯತಿಗಳಿಗೂ ಕೊಡ್ತಾರೋ ಉದ್ದೇಶ ಅಂದರೆ ನಮ್ಮ ಗ್ರಾಮ ಮುಂದುವರಿಯಲಿ, ಪ್ರತಿ ಗ್ರಾಮವೂ ಕೂಡ ಎಲ್ಲ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಪ್ರಗತಿಪರ ವಿಚಾರಗಳಿಂದ ಶೈಕ್ಷಣಿಕವಾಗಿ ಪ್ರತಿಯೊಂದು ಮಗುವೂ ಕೂಡ ಆರ್ಥಿಕವಾಗಿ ಡೆವಲಪ್ ಆಗಲಿ ಅಂತೇಳಿ ಸಾಕಷ್ಟು ಅನುದಾನವನ್ನು ಬಿಡ್ತವೆ. ಇವತ್ತು ಪ ಅದಕ್ಕೆ ತನ್ನದೇ ಆದ ಕೆಲವು ಅಧಿಕಾರಿಗಳನ್ನು ನೇಮಕ ಮಾಡುತ್ತೆ, ಸಾರ್ವಜನಿಕರಿಗೆ ಕೆಲಸವನ್ನು ಮಾಡಿಕೊಡ್ಲಿ ಅಂತ. ಇವತ್ತು ಏನಪ್ಪ ವಿಚಾರ ಅಂದರೆ, ಸರ್ವೆ ನಂಬರ್ ನೂರ ಅರವತ್ತ ಒಂದರಲ್ಲಿ ಕುರುಬ್ರಳ್ಳಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಏನೋ ಒಂದು ದೂರನ್ನು ಕೊಡ್ತೀವಿ, ಬೃಹತ್ ಅಕ್ರಮವಾಗಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇವತ್ತು ಯಾವುದೇ ಒಂದು ಭೂ ಪರಿವರ್ತನೆ ಮಾಡ್ಕೊಂಡಿದ್ದಾರೆ, ಒಂದು ಪ್ಲಾನಿಂಗ್ ತಗೊಳ್ದಲೇ, ಒಂದು ನಕ್ಷೆ ಅನುಮೋದನೆಯನ್ನು ಪಡೆಯದೆ, ಯಾವುದೇ ಒಂದು ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಒಂದು ಅನುಮೋದನೆಯನ್ನು ಪಡೆಯದೇ ಇವತ್ತು ಏಕಾಏಕಿ ಬೃಹತ್ ಮಟ್ಟದ ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇರ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಪಂಚಾಯತಿ ವ್ಯಾಪ್ತಿಗೆ ದೂರನ್ನು ಕೊಡ್ತೀವಿ, ಇದನ್ನು ತನಿಖೆ ಮಾಡಿ ಏನಾಗಿದೆ, ಈ ಅಕ್ರಮ ಕಟ್ಟಡದ ವಿರುದ್ಧ ಕ್ರಮ ಕೈಗೊಳ್ಳಿ, ನೋಟಿಸ್ ಕೊಡಿ, ತೆರವುಗೊಳಿಸಿ, ಮಾಲೀಕರ ವಿರುದ್ಧ ಸೂಕ್ತ ಕಾನೂನು ರೀತಿ ಕ್ರಮವನ್ನು ಜರುಗಿಸಿ ಅಂತ ನಾವು ದೂರನ್ನು ಕೊಡ್ತೀವಿ. ಈ ಪಂಚಾಯತಿಗೆ ದೂರನ್ನು ಕೊಟ್ಟಿದ್ರು ಕೂಡ ಅವರು ಯಾವುದೇ ರೀತಿಯಾಗಿ ನಮಗೆ ಹಿಂಬರವನ್ನು ಕೊಡೋದಿಲ್ಲ, ಒಂದು ರೆಸ್ಪಾನ್ಸ್ ಕೂಡ ಕೊಡೋದಿಲ್ಲ. ಆಮೇಲೆ ತದನಂತರ ನಾವೇನು ಮಾಡ್ತೀವಿ, ಇದನ್ನು ತನಿಖೆಗೆ ಹಾಕ್ತೀವಿ. ತನಿಖೆಗೆ ಆದಮೇಲೆ ಈ ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ ಈ ಪಂಚಾಯತಿ ಒಂದು ಲೆವೆನ್ ಬಿ ಈ ಸ್ವತ್ತನ್ನು ಮಾಡಿಕೊಡ್ತಾರೆ. ಲೆವೆನ್ ಬಿ ಈ ಸ್ವತ್ತನ್ನು ಮಾಡಿಕೊಟ್ಟ ಮೇಲೆ ನಾವೇನು ಹೇಳ್ತೀವಿ, ಇದಕ್ಕೆ ಸಂಬಂಧಪಟ್ಟ ಇ ಒ ಆಗಿರ್ಬೋದು, ಸಿ ಇ ಒ ಕಚೇರಿಗೆ ಹೋಗಿ ದೂರನ್ನು ಕೊಡ್ತೀವಿ, ಇದನ್ನು ತನಿಖೆ ಮಾಡಿ. ಈಗ ಸ್ಥಳೀಯ ವಿಚಾರಕ್ಕೆ ಸಂಬಂಧಪಟ್ಟಿಗೆ ಭೂ ಪರಿವರ್ತನೆ ಅವರು ಟೌನ್ ಪ್ಲಾನಿಂಗ್ ಟೌ ಇದು ಟೌನ್ ಪ್ಲಾನಿಂಗ್ ಹೋಗ್ಬಿಟ್ಟು ಪ್ಲಾನಿಂಗ್ ತೊಗೊಳ್ಬೇಕಾಯಿತು, ನಕ್ಷೆ ಅನುಮೋದನೆಯನ್ನು ಪಡೆ ತೊಗೊಳ್ಬೇಕಾಗಿತ್ತು. ಆದರೆ ಯಾವುದೇ ರೀತಿ ನಕ್ಷೆ ಅನುಮೋದನೆ ಪಡೆಯದಲ್ಲೇ ಇವರು ಏಕಾಏಕಿ ಒಂದು ಗೃಹ ಬಡಾವಣೆ, ವಸತಿ ಬಡಾವಣೆಯಲ್ಲಿ ಲೇಔಟ ನಿರ್ಮಾಣ ಮಾಡ್ತಾರೆ. ಅದಕ್ಕೆ ಎಲ್ಲರಿಗೂ ಕೂಡ ಒಂದು ಪ್ಲಾನಿಂಗ್ ತೊಗೊಳ್ದೆ ಇವರು ಏಕಾಏಕಿ ಲೆವೆನ್ ಬಿ ಉಂಡೆನ ಖಾತೆ ಥರ ಕೊಡ್ತಾರೆ. ಕೊಟ್ಟ ನಂತರ ಈ ಲೆವೆನ್ ಬಿ ಆದಮೇಲೆ ಇವರು ಯಾಕೆ ಇವರು ನೋಟಿಸ್ ಕೊಡಲ್ಲ, ಕಟ್ಟಡವನ್ನು ಯಾಕೆ ತೆರವುಗೊಳಿಸಲ್ಲ?
ಇಲ್ಲ ಅದಾದ ಪಕ್ಷದಲ್ಲಿ ಏನು ಕಟ್ತಾ ಇದ್ದಾರೆ ಈಗ, ಅಟ್ಲೀಸ್ಟು ಅಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾರೆ, ಅವರ ಸುರಕ್ಷತೆ ಕ್ರಮಗಳೇನಿದೆ, ಅಗ್ನಿಶಾಮಕ ದಳದಿಂದ ಎನ್ ಒ ಸಿ ತೊಗೊಂಡಿದ್ದಾರಾ, ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಏನೋ ಪರ್ಮಿಷನ್ ತೊಗೊಂಡಿದ್ದಾರಾ, ಇಲ್ಲ ಪಂಚಾಯತಿಂದ ಪರ್ಮಿಷನ್ ತೊಗೊಂಡಿದ್ದಾರಾ, ಯಾವುದಿಂದ ಅಪ್ರೂವಲ್ ತೊಗೊಂಡಿದ್ದಾರೆ, ಏನಾನು ಕೇಳಿದರೆ ನಾವು ಯಾವುದೇ ರೀತಿಯಾಗಿ ಸ್ಪಂದನೆಯನ್ನು ನೀಡಲ್ಲ. ಸಂಬಂಧ ಇ ಅವರು ಕೂಡ ಖುದ್ದಾಗಿ ಹೇಳ್ತಾರೆ, ನೀವು ಲೆವೆನ್ ಬಿ ಖಾತೆಯನ್ನು ಮಾಡಿಕೊಟ್ಟಿದ ಮೇಲೆ ನಿಮ್ಮ ವ್ಯಾಪ್ತಿಗೆ ಬರ್ತಾ ಇದೆ, ಕೂಡಲೇ ಇದನ್ನು ತನಿಖೆ ಮಾಡಿ ಇದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ರೀತಿ ಕ್ರಮವನ್ನು ಜರುಗಿಸಿ ಅಲ್ಲೂ ಕೂಡ ಖುದ್ದಾಗಿ ಹೇಳ್ತಾರೆ. ಅದಾದ ನಂತರವೂ ಕೂಡ ಯಾವುದೇ ರೀತಿ ಕ್ರಮವನ್ನು ಕೈಗೊಳ್ಳಲ್ಲ. ನಾವು ಅರ್ಥ ಮಾಡ್ಕೋಬೇಕಾದ ವಿಚಾರ ಅಂದರೆ, ನೀವು ಅಧಿಕಾರಿಗಳಾಗಿದ್ದೀರಿ, ಸಾರ್ವಜನಿಕ ಬಂದಂಥ ದೂರುಗಳನ್ನು ನೀವು ಪ್ರಶ್ನೆ ಮಾಡ್ತೀವಿ, ಅದರ ಬಂದಾದ್ಮೇಲೆ ನೀವು ಯಾಕೆ ನೀವು ಪ್ರಶ್ನೆ ಮಾಡಿ ಸಂಬಂಧಪಟ್ಟಿಗೆ ನೋಟಿಸನ್ನು ಕೊಟ್ಟು ಅದನ್ನು ಕೂಡ ಕೆಲಸವನ್ನು ಸ್ಥಗಿತಗೊಳಿಸೋದಾಗಲಿ, ಅಕ್ರಮ ಕಟ್ಟ ಒಂದು ಬ್ಯಾನರ್ ಹಾಕೋದಾಗಲಿ, ಯಾಕೆ ನೀವು ಒಂದು ವಿದ್ಯುತ್ ಸಂಪರ್ಕ ಆಗಿರ್ಬೋದು, ಇಲ್ಲ ನೀರಿನ ಸಂಪರ್ಕವಾಗಿರ್ಬೋದು, ಅದನ್ನು ಕಡಿತಗೊಳಿಸ್ಬೇಕಾಗಿತ್ತಲ್ಲ, ಇಲ್ಲ ಆ ಖಾತೆಯನ್ನು ರದ್ದುಗೊಳಿಸ್ಬೇಕಾಗಿತ್ತಲ್ಲ, ನೀವು ಯಾಕೆ ಮಾಡ್ತಾ ಇಲ್ಲ? ಮತ್ತು ನೀವು ಕೇಳೋದೆಲ್ಲ ಉಡಾಫೆ ಉತ್ತರ, ನಾವು ಯಾರೆಲ್ಲ ಪ್ರಶ್ನೆ ಮಾಡಬೇಕು? ನಾನು ಕೇ ತಹಸೀಲ್ದಾರ್ಗೆ ಹೇಳ್ತೀವಿ, ಉಪ ಡೆಪ್ಟಿ ತಹಸೀಲ್ದಾರ್ಗೆ ಹೇಳ್ತೀವಿ, ಇ ಒಗೆ ಹೇಳ್ತೀನಿ, ಸಿ ಒಗೆ, ಎಲ್ಲ ಅಧಿಕಾರಿಗಳು ಕೊಟ್ಟು ಮತ್ತೆ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು? ಮತ್ತು ಅಕ್ರಮ ನಾವು ಹೇಗೆ ಖಂಡಿಸಬೇಕು ಹೋರಾಟಗಾರರಿಗೆ ಇದ್ಕೊಂಡು? ಸೊ ಇದೇ ಚೆನ್ನಳ್ಳಿ ಗ್ರಾಮ ಪಂಚಾಯತಿ ವಿಚಾರ ಸಂಬಂಧಪಟ್ಟ ಸಾಕಷ್ಟು ವಿಚಾರಗಳು ದೂರುಗಳನ್ನು ಬರ್ತವೆ. ಯಾವುದೋ ಪುಟ್ಟಯ್ಯನ ಹಳ್ಳಿ ಗ್ರಾಮ ಸ್ಪಂದ ಪುಟ್ಟಯ್ಯನ ಹಳ್ಳಿ ಪುಟ್ಟಯ್ಯನ ಪಾಳ್ಯನ ಒಂದು ಹಳ್ಳಿಗೆ ಸಂಬಂಧಪಟ್ಟಂಗೆ ಒಂದು ಗೋಮಾಳ ಜಾಗದಲ್ಲಿ ಖಾತೆಯನ್ನು ಮಾಡಿರ್ತಾರೆ, ಅದಕ್ಕೆ C C ninety four C ಸಿಯನ್ನು ಕೊಟ್ಟಿರ್ತಾರೆ, ಅಲ್ಲಿ ಏಕಾಕಿ ಮನೆಯನ್ನು ಕಟ್ಟಿರ್ತಾರೆ, ಒಂದು ಮರವನ್ನು ಬೇರುಗಳು ಹಾಲು ಮರದ ಬೇರನ್ನು ಕಡಿದು ಅದ್ರ ಬಗ್ಗೆ ದೂರನ್ನು ಕೊಡ್ತೀವಿ, ಕೈ ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀವಿ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಯಾವುದೋ ಒಂದು ಇಂಡಸ್ಟ್ರಿಯಲ್ಲಿಗೆ ಸಂಬಂಧಪಟ್ಟಂಗೆ ನಮ್ಮ ಏನು ನಮ್ಮ ಕೇಸ್ ವರ್ಕರ್ ಸಿಬ್ಬಂದಿಗಳು ಏನು ಮಾಡ್ತಾರೆ, ಒಂದು ಬ ಈ ಗ್ರಾಮ ಪಂಚಾಯತಿಯಲ್ಲಿ ಪ್ಲಾಸ್ಟಿಕ್ ನಿಷೇಧ ಆಗಿದ್ರು ಕೂಡ ಪ್ಲಾಸ್ಟಿಕ್ಕನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ದೂರನ್ನು ಕೊಡ್ತಾರೆ. ಅದನ್ನು ಕೂಡ ಹೋಗ್ತಾರೆ, ನಾವು ಅನುಮತಿಯನ್ನು ಕೊಟ್ಟಿಲ್ಲ, ನಮ್ಗೆ ಸಂಬಂಧ ಇಲ್ಲ ಥರ ಒಂದು ಉಡಾಫೆ ಉತ್ತರನ ಕೊಡ್ತಾರೆ. ಅಂದರೆ ಇನ್ನು ಯಾರನ್ನ ಪ್ರಶ್ನೆ ಮಾಡಬೇಕು ಈ ಪಂಚಾಯತಿಲಿ ನಾವು? ಅದಕ್ಕೆ ನಾವು ಹೋಗಿ ಖುದ್ದಾಗಿ ಪೊಲ್ಯೂಷನ್ ಬೋರ್ಡನ್ನು ಕರೆಸಿ ಅದನ್ನು ಫ್ಯಾಕ್ಟ್ರಿನ ಸೀಸ್ ಮಾಡ್ತೀವಿ ಅಂದರೆ ಇವ್ರಿಗೆ ನಾವು ದೂರು ಕೊಡೋದು ಯಾವುದಕ್ಕೋಸ್ಕರ ನಾವು ದೂರನ್ನು ಕೊಡಬೇಕಾಗ್ತವೆ? ಈ ಪಂಚಾಯತಿಗೆ ಸಂಬಂಧ ಕೊಟ್ಟಂಗೆ ಸರ್ವೆ ನಂಬರ್ ಹನ್ನೆರಡು ಹದಿಮೂರು ಒನಗ್ನಟಿಗಳಲ್ಲಿ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾಗಿ ಗೋಮಾಳ ಜಮೀನಿದೆ, ಇಲ್ಲಿ ಸಾಕಷ್ಟು ರೀತಿಯಾಗಿ ನಿವೇಶನಗಳ ಮಂಜೂರಾತಿ ಮಾಡಿದ್ದಾರೆ. ಇಲ್ಲಿ ಯಾರಿಗೆ ಸೈಟ್ಗಳನ್ನ ಕೊಡ್ತಾ ಇದ್ದಾರೆ, ಯಾರಿಗೆ ಹಕ್ಕುಪತ್ರಗಳನ್ನ ಮಾಡ್ಕೊಡ್ತಾರೆ, ಯಾರಿಗೆ ಖಾತೆಗಳನ್ನ ಮಾಡ್ಕೊಡ್ತಾ ಇದ್ದಾರೆ, ನಾವು ಅದನ್ನು ಪ್ರಶ್ನೆ ಮಾಡಬೇಕಾಗಿದೆ. ಇಲ್ಲಿ ದುಡ್ಡಿರೋರಿಗೆ, ರಾಜಕೀಯವಾಗಿ ಬಲವಾಗಿರೋರಿಗೆ, ಮತ್ತು ಯಾರು ಆರ್ಥಿಕತೆಯಿಂದ ಇದ್ದಾರೆ, ಯಾರು ಅಧಿಕಾರ ವರ್ಗದಲ್ಲಿದ್ದಾರೆ ಅಂಥವ್ರಿಗೆ ಖಾತೆಗಳನ್ನ ಮಾಡ್ಕೊಡ್ತಾ ಇದ್ದಾರೆ. ಅಲ್ಲಿ ಒಂದೊಂದು ಸೈಟ್ಗಳು ಕೂಡ ಹಣದ ವಿಲೇವಾರಿಯನ್ನು ಮಾಡ್ತಾ ಇದ್ದಾರೆ ಅಂದರೆ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ನಾವೆಲ್ಲ ರಾಜನ ಆಳ್ವಿಕೆಯಲ್ಲಿದ್ದೀವ, ಇಲ್ಲ ಪ್ರಜಾಪ್ರಭುತ್ವ ಸರ್ಕಾರದ ವ್ಯವಸ್ಥೆಯಲ್ಲಿದ್ದೀವ ನಾವೆಲ್ಲರೂ ಕೂಡ. ಯಾರನ್ನ ಕೇಳೋಕೆ ಹೋದಾಗ ಏನು ಸರಿಯಾಗಿ ರೆಸ್ಪಾನ್ಸ್ ಕೊಡಲ್ಲ, ಏನೋ ಅವರ ದುಡ್ಡಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋ ರೀತಿಯಾಗಿ ಒಂದು ಏಕವಚನದಲ್ಲ ಮಾತಾಡಿಸ್ತಾರೆ, ಸರಿಯಾಗಿ ರೆಸ್ಪಾನ್ಸನ್ನು ಕೊಡಲ್ಲ, ಒಂದು ಸರಿಯಾಗಿ ಒಂದು ಹಿಂಬರವನ್ನು ಕೊಡಲ್ಲ ಅಂದರೆ ಮತ್ತೆ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು? ಈ ಪ್ರ ಪಂಚಾಯತಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ರೀತಿಯಾಗಿ ತನಿಖೆ ಮಾಡಲಿ ಕೂಡ. ಈ ವಿಚಾರಕ್ಕೆ ಇವತ್ತು ಮಾಧ್ಯಮ ಏನು ಗೋಷ್ಠಿಯನ್ನು ಏರ್ಪಡಿಸಿ ಇವತ್ತು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಅಂದರೆ ಕೂಡಲೇ ಈ ಚನ್ನೇನಹಳ್ಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಾಗೆ ನಮ್ಮೆಲ್ಲ ಏನೆಲ್ಲ ದೂರುಗಳಿದ್ದಾವೆ ಕೂಡಲೇ ಲೋಕಾಯುಕ್ತಕ್ಕೆ ಪ್ರಕರಣವನ್ನು ದಾಖಲು ಮಾಡಿ ಈ ಅಧಿಕಾರಿಯನ್ನು ಇಲ್ಲಿರುವಂಥ ಯಾರೆಲ್ಲ ಶಾಮೀಲಾಗಿದ್ದಾರೆ ಅಂಥವರ ಸೇವೆಯಿಂದ ವಜಾಗೊಳಿಸಿ ಕಾನೂನು ರೀತಿ ಕ್ರಮಗಳನ್ನು ನಾವು ಕ ಜರುಗಿಸಬೇಕು ಅಂತ ಒಂದು ಬೃಹತ್ ಹೋರಾಟದ ಕರೆಯನ್ನು ಕೊಡ್ತಾನೆ. ಈಗಲಾದರೂ ಈ ವಿಚಾರದಲ್ಲಿ ಕೂಡಲೇ ಕ್ರಮ ಕೈಗೊಂಡ್ರೆ ನಾವು ನೀವು ಸರಿಯಾಗಿರ್ತೀವಿ, ಇಲ್ಲದಿದ್ದ ಪಕ್ಷ ಒಂದು ಬೃಹತ್ ಹೋರಾಟವನ್ನು ಖಂಡಿತವಾಗಿಯೂ ನಾವು ಕೊಡ್ಕೊಳ್ತೀವಿ. ಕೊನೆ ಬಾರಿ ನಾವು ಮಾನ್ಯ ಪೊಲೀಸ್ ಅಧೀಕ್ಷಕರಿಗೂ ಕೂಡ ನಾವು ಮನವಿಯನ್ನು ಕೇಳಿದ್ದು, ಬಂದೋಬಸ್ತ್ ಅವರು ಕೂಡ ಕೊಟ್ಟಿದ್ದರು. ಡಿ ಸಿ ಅವ್ರಿಗೆ ಅವರು ಕೂಡ ನಾವು ಬಂದೋಬಸ್ತ್ ಕೇಳಿದ್ದು. ಕೆಲವೊಂದು ಕಾರಣಗಳಿಂದ ಅವ್ರು ನಮಗೆ ಅನುಮತಿಯನ್ನು ನಮಗೆ ಸಿಕ್ಕಿರಲಿಲ್ಲ. ಹಾಗಾಗಿ ಈ ವಿಚಾರವನ್ನು ಮಾಧ್ಯಮ ಗೋಷ್ಠಿ ಮುಖಾಂತರ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇಲ್ಲದ ಪಕ್ಷದಲ್ಲಿ ಇದನ್ನು ಕೂಡಲೇ ಈ ಯಾವ ನಕಲಿ ಖಾತೆಗಳನ್ನು ಮಾಡಿದ್ದಾರೆ, ಯಾವೆಲ್ಲ ಅಕ್ರಮವಾಗಿ ಕಟ್ಟಡವನ್ನು ಕಟ್ಟಿದ್ದಾರೆ, ಏನೆಲ್ಲ ಅಕ್ರಮವನ್ನು ಮಾಡ್ತಾ ಇದೆ ಈ ಪಂಚಾಯತಿ ಒಳಗೆ, ಪ್ರತಿಯೊಂದು ವಿಚಾರವನ್ನು ಕೂಡ ನಾವು ಬೃಹತ್ ಮಟ್ಟದಲ್ಲಿ ಹೋರಾಟವನ್ನು ಮಾಡೇ ಮಾಡೇ ಮಾಡ್ತೀವಿ. ಯಾಕಂದರೆ ನಾವು ಹೋರಾಟಗಾರರು, ಹೋರಾಟವನ್ನು ಮಾಡುವುದನ್ನು ಚೆನ್ನಾಗಿ ಕಲ್ತಿದ್ದೀವಿ. ಹಾಗಾಗಿ ಕೂಡಲೇ ಇದನ್ನು ತಪ್ಪುಗಳನ್ನ ತಿದ್ಕೊಂಡು ಕೂಡಲೇ ಇಮಿಡಿಯೇಟ್ಲಿ ನಾವು ಏನೆಲ್ಲ ವಿಚಾರಗಳನ್ನು ದೂರುಗಳನ್ನು ಕೊಟ್ಟಿದ್ದೀವಿ ಸರಿಯಾಗಿ ಕಾನೂನು ರೀತಿ ಕ್ರಮಗಳನ್ನು ಜರುಗಿಸಬೇಕು. ಕೂಡಲೇ ಈ ಪಿ ಡಿ ಅವರನ್ನು ಬೇರೆ ಕಡೆಯಿಂದ ಸೇವೆಯಿಂದ ವಜಾಗೊಳಿಸಬೇಕು ಅನ್ನೋದು ನಮ್ಮ ಒಂದು ಮನವಿಯನ್ನು ಹೇಳ್ತಾ ಇದ್ದೀವಿ ಮಾಧ್ಯಮಗೋಷ್ಠಿ ಮುಖಾಂತರವಾಗಿ. ಹಾಗೆ ಇವತ್ತು ನಾವು ಏನೆಲ್ಲ ವಿಚಾರ ಪ್ರಸ್ತಾಪ ಮಾಡಿದ್ದೀವಿ, ಒನನಟಿ ಸರ್ವೆ ನಂಬರ್ ಹನ್ನೆರಡು ಹದಿಮೂರು ಸಾಕಷ್ಟು ರೀತಿಯಾಗಿ ಕೆಲವು ಆರೋಪಗಳನ್ನು ಬಂದಿದ್ದಾರೆ. ಬಗ್ಗೆ ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷ ಪ್ರೇಮ್ ಅವರು ಕೂಡ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಕೇಳಿ.
ಒನನಟ್ಟಿಲಿ ಹನ್ನೊಂದು ಹನ್ನೆರಡು ಹದಿಮೂರು ಸರ್ವೆ ನಂಬರಲ್ಲಿ ಹಣದ ಬಲ, ರಾಜಕೀಯ ಬಲ, ಸರ್ವೆ ನಂಬರಲ್ಲಿ ಜಾಗವನ್ನು ಮಾರಿ ಹಣಕ್ಕೋಸ್ಕರ ಜಾಗ ಮಾರೋ, ಬಡವ್ರಿಗೋಸ್ಕರ ಬಿಟ್ಟಿರೋಂಥ ಜಾಗನ, ಗೋಮಾಳನ ಹಣಕ್ಕೋಸ್ಕರ ಮಾರಿದ್ದಾರೆ. ಬಡವ್ರಿಗೆ ಜಾಗನೇ ಇಲ್ಲ. ಬಡವರ ವಸ್ತುನ ಹಣಕ್ಕೋಸ್ಕರ ಮಾರ್ಕತ್ತಿದ್ದಾರೆ. ನಾವೆಲ್ಲಿ ಬದುಕಬೇಕು? ಈ ಗ್ರಾಮ ಪಂಚಾಯ್ತಿಗೆ ಬಂದರೆ ಬೇ ಬೇಜವಾಬ್ದಾರಿ ಉತ್ತರ, ಏನು ಮಾಡ್ಕೊತೀರ ಮಾಡ್ಕೋಗಿ ಅಂತ ಹೇಳ್ತಾರೆ ಒಬ್ಬ P U P D U. ಏನು ಯಾರನ್ನ ಕೇಳಬೇಕು ನಾವು, ಯಾರನ್ನ ದಂಡಿಸ್ಬೇಕು? ನಮ್ಮ ಗ್ರಾಮ ಪಂಚಾಯ್ತಿಲೇ ನಮಗೆ ಕೊಟ್ಟಂಥ ಕಂಪ್ಲೇಂಟ್ಗೆ ಒಂದು ಸಂಘಟನೆಯವ್ರಿಗೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅಂದರೆ ಸಾರ್ವಜನಿಕರಿಗೆ, ಸಾಮಾನ್ಯ ಜನಕ್ಕೆ ಹೆಂಗೆ ಕೊಡ್ತೀರಾ ಮಾಹಿತಿನ? ಹೆಂಗೆ ಸ್ಪಂದಿಸ್ತಾರೆ? ಯಾವುದೇ ಗ್ರಾಮ ಪಂಚಾಯ್ತಿಲಿ ಆಗಲಿ ನಾವು ಕೊಟ್ಟಂಥ ದೂರುಗಳನ್ನೇ ದೂರುಗಳಿಗೆ ಸರಿಯಾಗಿ ಸ್ಪಷ್ಟನೆ ಕೊಡಲ್ಲ. ಯಾವ ಅಧಿಕಾರಿಗಳು ಅಷ್ಟೇ, ಯಾವ ಅಧಿಕಾರಿಗಳು ಕೈ ಸಾಮಾನ್ಯ ಇಲ್ದೇ ಏನೂ ಮಾಡೋಕ್ಕಾಗಲ್ಲ. ಇವರೆಲ್ಲ ಒಂದಾಗೆ ಹಣದ ಬಲ, ಜನದ ಬಲ, ರಾಜಕೀಯ ಬಲ ಎಲ್ಲದೂ ಸೇರೇನೆ ಇವರು ಮಾಡೋದು. ಸಾರ್ವಜನಿಕ ಹೋರಾಟಗಾರರಿಗೆ ಬಂದರೆ ಸರಿಯಾದ ಮಾಹಿತಿ ಕೊಡಲ್ಲ. ದಯವಿಟ್ಟು ಚನ್ನೇನಹಳ್ಳಿ ಗ್ರಾಮ ಪಂಚಾಯ್ತಿ, ಹೊನ್ನನಟ್ಟಿ ಗ್ರಾಮ ಪಂಚಾಯ್ತಿ, ಹೊನ್ನನಟ್ಟಿ ಇದರಲ್ಲಿ ಹನ್ನೊಂದು ಹನ್ನೆರಡು ಹದಿಮೂರು ಸರ್ವೆ ನಂಬರಲ್ಲಿ ಮಾಡಿರೋಂಥ ಕಟ್ಟಡವನ್ನು ತೆರವುಗೊಳಿಸಬೇಕು. ಖಂಡಿತ ನಮಗೆ ಬಡವ್ರಿಗೆ ಸಿಕ್ಕಂಥ ವಸ್ತು ಸಿಗಬೇಕು ಅಲ್ಲಿ.
ಸರ್ ಅಂಬೇಡ್ಕರ್ ಸುಕನ್ಯಾ ಅಂತೇಳಿ ಉಪಾಧ್ಯಕ್ಷರು. ಅಲ್ಲಿ ಎಮ್ ಎಮ್ ಸ್ಕೂಲ್ ಕಟ್ತಿದ್ದಾರೆ. ಅಲ್ಲಿ ಅಂದರೆ ಸ ಏನು ಮಕ್ಳಿಗೇನು ಸೊ ಇದಿಲ್ಲ, ಸೇಫ್ಟಿ ಇಲ್ಲ. ಅಷ್ಟು ದೊಡ್ಡ ಮಟ್ಟಿಗೆ ಕಟ್ಟಿದ್ದಾರೆ ಸ್ಕೂಲು.
ಕಡೆ ಕ್ಯಾಮ್ರಾ ನೋಡಿ.
ಯಾವುದೇ ರೀತಿಯಾಗಿ ಏನು ಕ್ರಮಗಳನ್ನ ತಗೊಳ್ತಾರೆ ಎಮ್ ಎಮ್ ಸ್ಕೂಲ್ ಒಂದು ಸೇಫ್ಟಿ ಮೆಜರ್ಮೆಂಟ್ ಇದುವರೆಗೂ ಕೂಡ ಕೊಟ್ಟಿಲ್ಲ.
ಹಾಂ, ಏ ಸೇಫ್ಟಿ ಮೆಜರ್
ಒಂದು ಅಗ್ನಿಶಾಮಕ ದಳಕ್ಕೆ ಸಂಬಂಧಪಟ್ಟಂಗೂ ಕೂಡ ಒಂದು ಎನ್ ಒ ಸಿ ಅಂತ ತೊಗೊಂಡಿಲ್ಲ, ಒಂದು ಸ್ವಾಧೀನ ಪ್ರಮಾಣ ಪತ್ರನೂ ತೊಗೊಂಡಿಲ್ಲ, ಒಂದು ಪ್ರಾರಂಭಿಕ ಪ್ರಮಾಣ ಪತ್ರನೂ ಕೂಡ ತೊಗೊಂಡಿಲ್ಲ ಅವರು ಇವತ್ತಿಗೂ ಕೂಡ. ಸುಮ್ಮನೆ ಲೇಜಿತನ ಹಾಂ
ಆದರೂ ಶಾಲಾ ಕಟ್ಟಡ ನಿರ್ಮಾಣ ಮಾಡಿದಾರಾ? ಶಾಲಾ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ.
ಹಾಂ, ಮಾಡಿದ್ದಾರೆ ಸರ್ ಆಗಲೇ.
ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಮಾಧ್ಯಮದ ಮುಖಾಂತರ ಕೊನೆಯದಾಗಿ ಹೇಳಿದ್ರೆ ಏನು ಹೇಳ್ತಾ ಇದ್ದೀನಿ ಅಂದರೆ, ದಯಮಾಡಿ ಇಂಥ ವಿಚಾರಗಳಿಂದ ಸಂಬಂಧಪಟ್ಟಂಥ ಇಂಥ ಕರ್ತವ್ಯ ಲೋಪ ಎಸಗಿರುವ ಪಿ ಡಿ ಒ ಮತ್ತು ಬೇಜವಾಬ್ದಾರಿ ತೋರುವಂಥ ಪಿ ಡಿ ಒರನ್ನು ಆಗ ಸಂಬಂಧಪಟ್ಟ ಅಧಿಕಾರಿಗಳು ಯಾರೆಲ್ಲ ಇದ್ದಾರೆ ಕೂಡಲೇ ಇವರನ್ನು ಸೇವೆಯಿಂದ ವಜಾಗೊಳಿಸಬೇಕು. ಹಾಗಾಗಿ ಈ ಮುಖಾಂತರ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ ನಾನು ಇವತ್ತು ಕೂಡ.
ಸರ್, ಈಗ ಶಾಲೆ ಹೇಳಿದ್ರಲ್ಲ, ಶಾಲೆ ಎಲ್ಲಿ ಬರುತ್ತೆ, ಯಾವ ಶಾಲೆ ಅಂತ?
ಸರ್ವೆ ನಂಬರ್ ನೂರ ಅರವತ್ತೊಂದು ಕುರುಬ್ರಳ್ಳಿ, ಕುರುಬ್ರಳ್ಳಿ ಚೆನ್ನೈನಲ್ಲಿ ಏನೇ ನಮ್ಮ ಗ್ರಾಮ ಪಂಚಾಯತ್ ಲಿಮಿಟ್ ಇದೆ ಆ ಸರ್ವೆ ನಮಗೆ ಸಂಬಂಧಪಟ್ಟಂಗೆ ಒಂದು ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದಾರೆ ಅದನ್ನು ಕೂಡ.
ಏನು ಹೆಸರು ಶಾಲೆದು?
M M school.
M M school of nursing.